ನಮಸ್ತೆ ಸ್ನೇಹಿತರೆ, ಕನ್ನಡದ ಲೇಖಕಿ ಮತ್ತು ಅನುವಾದಕಿ ಅಂತ ಕರೆಸ್ಕೊಳ್ಳೋ ಸತ್ಯಮಂಗಲ ಅವರು ಬರೆದಿರುವಂತಹ ಕಾಲಿಟ್ಟಲ್ಲಿ ಕಾಲುದಾರಿ ಅನ್ನೋ ಕಥಾ ಸಂಕಲನದ ಬೆರಳಂಚಿನ ಬೆಳಕಿನ ಕಿಂಡಿ ಅನ್ನೋ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕತೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಥಾನಾಯಕನ ಬಗ್ಗೆ ತಿಳ್ಕೊಂಬಿಡೋಣ, ಆಮೇಲೆ ನಮಗೆ ಕತೆ ನೀಟಾಗಿ ಅರ್ಥ ಆಗುತ್ತೆ. ಕಥಾನಾಯಕ ಮೋಹನ್ ರಾವ್ ಅಂತ. ಇವರು ಸರ್ಕಾರಿ ಕೆಲಸದಿಂದ ನಿವೃತ್ತಿಯನ್ನು ಪಡ್ಕೊಂಡು ಮನೇಲಿ ಸುಮ್ಮನೆ ಯಾಕೆ ಟೈಮ್ ಪಾಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಮನೆಯ ಹತ್ರನೇ ಇರುವಂತಹ ಒಂದು ಖಾಸಗಿ ಸಂಸ್ಥೆಯಲ್ಲಿ ಅಕೌಂಟ್ಸ್ ಕೆಲಸ ನೋಡ್ಕೊಳ್ಳೋದಕ್ಕೆ ಸೇರ್ಕೊತಾರೆ. ಅದು ಯಾವ ಸಂಸ್ಥೆ ಅಂದರೆ ಪರಿಸರ ಸಂರಕ್ಷಣೆಗೋಸ್ಕರ ಶ್ರಮ ಪಡ್ತಿರುವಂತಹ ಸಂಸ್ಥೆ, ಪರಿಸರ ಸ್ನೇಹಿ ಸಂಸ್ಥೆ ಅಂತ ಹೇಳ್ಬೋದು. ಈ ಪರಿಸರಕ್ಕೆ ಯಾವುದೇ ಹಾನಿ ಆಗದಲ್ಲಿರುವಂತಹ ಪ್ರಾಡಕ್ಟ್ಗಳನ್ನ ಉತ್ಪತ್ತಿ ಮಾಡುವಂಥದ್ದು ಅಂತ ಅಂದ್ಕೊಳ್ಳಿ, ಓಕೆನಾ. ಆ ಥರದ ಒಂದು ಕಂಪ್ನಿಗೆ ಇವಾಗ ಮೋಹನ್ ರಾವ್ ಅವರು ಸೇರ್ಕೊಂಡಿದ್ದಾರೆ. ಅಲ್ಲಿ ಏನೆಲ್ಲ ಘಟನೆಗಳು ನಡೆಯುತ್ತೆ, ಇವರ ಸಹೋದ್ಯೋಗಿಗಳಿಂದ ಇವ್ರು ಯಾವ ರೀತಿ ಬದಲಾಗ್ತಾರೆ, ಯಾಕಂದರೆ ಆ ಸಂಸ್ಥೆಯಲ್ಲಿ ಇನ್ನೂ ಯಂಗ್ಸ್ಟರ್ಸ್ ಇರೋದು, ಇವರೊಬ್ಬರೇ ವಯಸ್ಸಾಗಿರೋಂಥವ್ರು. ನಿವೃತ್ತಿ ಪಡ್ಕೊಂಡಿದ್ದಾರೆ ಅಂತಂದರೆ ಒಂದು 65 ದಾಟಿರುತ್ತೆ ಅಲ್ವಾ, ಗೌರ್ಮೆಂಟ್ ಜಾಬಲ್ಲಿ ಒಂದು 65 ಆದಮೇಲೆ ನಿವೃತ್ತಿಯನ್ನು ಪಡ್ಕೊಳ್ಳೋವಂಥದ್ದು. ಹಾಗಾಗಿ ಇವ್ರಿಗೆ ಒಂದು 65-70 ವರ್ಷನೇ ಆಗೋಗ್ಬಿಟ್ಟಿದೆ. ಇವರು ಇವಾಗ ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವೆಲ್ಲ ಘಟನೆಗಳು ನಡೆಯುತ್ತೆ, ಆ ಕಿರಿಯ ಸಹೋದ್ಯೋಗಿಗಳಿಂದ ಇವ್ರು ಯಾವ ರೀತಿ ಬದಲಾಗ್ತಾರೆ, ಮತ್ತು ಸಂಬಂಧಗಳ ಬಾಂಧವ್ಯ, ಈ ಮಮತೆ, ಇದೆಲ್ಲ ಇವ್ರಿಗೆ ಇಲ್ಲಿ ಅರ್ಥ ಆಗುತ್ತೆ. ಅದು ಯಾವ ರೀತಿ ತಿಳ್ಕೊಳ್ಳೋಣ, ಶುರು ಮಾಡೋಣ. ಆಫೀಸಿನಿಂದ 2-3 ಮನೆಯಾಚೆ ಎಲೆಕ್ಟ್ರಿಕ್ ತಂತಿಯ ಮೇಲೆ ಬಾಗಿದಂತಿದ್ದ ಆ ಎರಡು ದೊಡ್ಡ ಕೊಂಬೆಗಳು ಎಷ್ಟೋ ದಿನಗಳಿಂದ ಹಾಗೇ ಇತ್ತು. ಅದನ್ನು ಮೊದಲು ನೋಡಿದ ರಿಸೆಪ್ಷನಿಸ್ಟು, ಈ ಮೋಹನ್ ರಾವ್ ಕೆಲಸ ಮಾಡ್ತಿದ್ರಲ್ವ ಅದೇ ಕಂಪನಿಯ ರಿಸೆಪ್ಷನಿಸ್ಟು. ಏನೋ ಮಾತಿನ ನಡುವೆ ಒಂದು ಬಾರಿ ಹೇಳಿದಾಗ ಮೋಹನ್ ರಾವ್ ಕೂಡ ಗಮನವಿಟ್ಟು ನೋಡ್ತಾರೆ. ಆ ತಂತಿ ಎಲ್ಲಿ ಬಿದ್ದೋಗಿದೆ ಅಲ್ಲಿ ನೋಡ್ತಾರೆ. ಮೊದಲು ನಮ್ಮ ಚಿಂತೆನೇ ನಮಗೆ ಹಾಸ್ಕೊಂಡು ಹೊತ್ಕೊಳ್ಳೋ ಅಷ್ಟಿದೆ, ಪರರ ಚಿಂತೆ ನಮ್ಗೆ ಯಾಕೆ ಅಂದ್ಕೊಂಡು ಸುಮ್ಮನಾಗಿದ್ರು. ನಗರದಲ್ಲಿ 4-6 ಬಾರಿ ಜೋರಾಗಿ ಮಳೆ, ಎಲ್ಲೆಲ್ಲೋ ಮರಗಳು ಉರುಳಿ ಸಾವು ನೋವು, ವಿದ್ಯುತ್ ಸಂಪರ್ಕ ಕಡಿದು ಬಿದ್ದಿದ್ದು, ಇದನ್ನೆಲ್ಲ ಪತ್ರಿಕೆಗಳಲ್ಲಿ ಓದಿ ಟಿವಿಯಲ್ಲಿ ನೋಡಿ ಅಲ್ಲಿ ಇಲ್ಲಿ ನಡೆದಂತಹ ಮಾತುಕತೆಯಲ್ಲಿ ಈ ಮೋಹನ್ ರಾವ್ ಕೂಡ ಪಾಲುದಾರರಾಗಿದ್ರಲ್ವಾ, ಹಾಗಾಗಿ ಅವರಿಗೆ ಇದ್ರ ಬಗ್ಗೆ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಮೊದಲಿಗೆ ಅವರು ಬೆಸ್ಕಾಂಗೆ ದೂರವಾಣಿಯಲ್ಲಿ ಸಂಪರ್ಕ ಮಾಡ್ತಾರೆ. ಆ ಕಡೆಯಿಂದ ಫೋನ್ ಎತ್ತಿದ್ರು. ಅವನು ಇವರ ಏರಿಯಾ ಯಾವುದು ಎಂದೆಲ್ಲ ಕೇಳಿದವ, ಅದು ನಮ್ಮ ಏರಿಯಾ ಅಲ್ಲವೆಂದು ಬೇರೆ ಒಂದು ನಂಬರನ್ನು ಕೊಟ್ಟವನೇ, ನಿಮ್ಮ ಆಫೀಸಿನ ಮುಂದಲ್ಲ ಅಲ್ವಾ ಬಿದ್ದಿದ್ದು, ನಿಮ್ಗೆ ಯಾಕ್ರಿ ಅದ್ರ ಚಿಂತೆ ಅಂದ್ಬಿಟ್ಟು ಜೋರಾಗಿ ಗೊಣಗಿ ಫೋನ್ ಇಟ್ಟ. ಮೋಹನ್ ರಾವ್ಗೆ ಇದರಿಂದ ಬೇಜಾರಾಗಿರುತ್ತೆ. ಆದರೂ ಕೂಡ ಆತ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ನಿಧಾನಕ್ಕೆ ವಿಷಯ ಹೀಗೆ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಆ ಕಡೆಯಿಂದ ಉತ್ತರ ನೋಡಿ, ದಿನಕ್ಕೆ ಹೀಗೆ 100 ಜನ ಕಾಲ್ ಮಾಡ್ತಾರ್ರೀ, ನೀವು ರಾಮಾಯಣ ಪುರಾಣ ಓದ್ತಾ ಕುತ್ಕೊಬೇಡಿ, ಏನು ವಿಷಯ, ಯಾವ ಏರಿಯಾ, ನೇರವಾಗಿ ಹೇಳಿ ಸಾಕು. ನೋಡಿ, ಈ ಥರ ಆ ಬೆಸ್ಕಾಂ ವ್ಯಕ್ತಿ ಗದ್ರದ ಮೇಲೆ ಸಂಕ್ಷಿಪ್ತವಾಗಿ ಹೇಳಿ ಫೋನಿಟ್ಟು ಮೋಹನ್ ರಾವ್ ಬೆವರನ್ನು ಒರೆಸ್ಕೊಳ್ತಾರೆ. ನೋಡಿ, ಇಲ್ಲಿ ಪಾಪ ಮೋಹನ್ ರಾವ್ ಒಂದು ಸಾಮಾಜಿಕ ಕಳಕಳಿಯ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ, ತುಂಬಾ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಅಕಸ್ಮಾತ್ ಆ ವಿದ್ಯುತ್ ತಂತಿ ಏನಾದರೂ ಕೆಳಗಡೆ ಬಿದ್ದೋಯ್ತು ಅಂದರೆ, ಮಳೆಗಿಳೆ ಬಂತು ಅಂತಂದರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅಲ್ವಾ, ಎಷ್ಟು ಜನಗಳಿಗೆ ಪ್ರಾಣಹಾನಿ ಆಗುತ್ತೆ ಅಲ್ವಾ.
ಇಂಥ ಸಾಮಾಜಿಕ ಕಳಕಳಿ, ಸಾಮಾಜಿಕ ಕಾಳಜಿಯಿಂದ ಪಾಪ ಮೋಹನ್ ರಾವು, ಬಾರಪ್ಪ ಇಲ್ಲಿ ಈ ಮರ ಎರಡು ಕೊಂಬೆಗಳು ಎಲೆಕ್ಟ್ರಿಕ್ ತಂತಿ ಮೇಲೆ ಬಾಗ್ದಂಗಿದೆ, ಅಕಸ್ಮಾತ್ ಮಳೆ ಗುಡುಗು ಸಿಡ್ಲು ಜೋರಾಗಿ ಬಂತು ಅಂದರೆ ಅದು ಮರ ಕಟ್ಟಾಗಿ ಆ ವೈರ್ ಮೇಲೆ ಬಿತ್ತು ಅಂದರೆ ಕರೆಂಟ್ ಶಾಕ್ ಹೊಡೆಯುತ್ತೆ, ಹಾಗಾಗಿ ಬಂದು ಸರಿ ಮಾಡು ಅಂತ ಕರೆ ಮಾಡ್ತಾ ಇದ್ದಾರೆ. ಯಾರು? ಮೋಹನ್ ರಾವ್ ಅವರು. ಅವ್ರು ನೋಡಿ ಎಷ್ಟು ಬೇಜವಾಬ್ದಾರಿತನದಲ್ಲಿ ವರ್ತಿಸ್ತಾ ಇದ್ದಾರೆ. ಹಂಗೋ ಹಿಂಗೋ ಮಾಡಿ ಕರೆ ಮಾಡಿದ್ದಾರೆ. ಒಬ್ಬ ಬೆಸ್ಕಾಂ ಅಧಿಕಾರಿನೂ ಕೂಡ ನೆಕ್ಸ್ಟ್ ಡೇ ಬಂದಿದ್ದಾರೆ. ಮುಂದೇನಾಗುತ್ತೆ? ಮರುದಿನ ಬಂದಂಥ ಬೆಸ್ಕಾಂ ಅಧಿಕಾರಿ ಅದನ್ನು ನೋಡಿ, ಅಯ್ಯೋ ಒಂದು ಸ್ವಲ್ಪನೇ ಅಲ್ವಾ ಬಗ್ಗಿರೋದು, ಇದನ್ನು ಕಡಿಯೋದಕ್ಕೆ ಬರೋದಿಲ್ಲ, ಈಗ ಬಿದ್ದರೆ ಮಾತ್ರ ಕಡಿಬೋದು, ಬೇಕಿದ್ರೆ ಅರಣ್ಯ ಇಲಾಖೆಗೆ ನೀವೇ ಹೇಳಿ ಅಂತ ಕುಂಟು ನೆಪ ಹೇಳಿಬಿಟ್ಟು ಹೋಗ್ತಾ ಇದ್ದಾನೆ. ಆದರೂ ಕೂಡ ಮೋಹನ್ ರಾವ್ ಬಿಡದೆ ಆತನಿಂದಲೇ ಆ ಅರಣ್ಯ ಇಲಾಖೆಯ ನಂಬರ್ ಕೂಡ ಇಸ್ಕೊತಾನೆ. ಅದಕ್ಕೂ ಕರೆ ಮಾಡ್ತಾನೆ. ಮತ್ತೆ ಅಷ್ಟಕ್ಕೂ ಸುಮ್ಮನಾಗದೆ ಒಂದು ಅರ್ಜಿಯನ್ನು ಬರೆದರೆ ಹೇಗೆ ಅನ್ನಿಸಿ ತಾನೇ ಕೂತು ಕಂಪ್ಯೂಟರ್ನಲ್ಲಿ ಟಕಾಯಿಸ್ತಾರೆ. ಒಂದು ಅರ್ಜಿಯನ್ನು ಕೂಡ ಬರೆದು ಹಾಕ್ತಾರೆ ಅರಣ್ಯ ಇಲಾಖೆಗೆ. ಅದು ಯಾವುದ್ರಲ್ಲಿ? ಅವ್ರು ಕೆಲಸ ಮಾಡ್ತಿರೋಂಥ ಆಫೀಸಿನ ಲೆಟರ್ ಹೆಡ್ನಲ್ಲಿ. ಸಾಮಾನ್ಯ ಜನ ಯಾವುದೋ ಒಂದು ಲೆಟ್ರ್ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಪರಿಗಣಿಸೋದಿಲ್ಲ. ಅದೇ ಒಂದು ಕಂಪ್ನಿ ಮೂಲಕ ಒಂದು ಲೆಟ್ರ್ ಹೋಗ್ತಿದೆ ಅಂತಂದರೆ ಅದು ತುಂಬ ಪರಿಣಾಮಕಾರಿಯಾಗಿರುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರುತ್ತೆ. ಯಾರಿಗೆ? ಮೋಹನ್ ರಾವ್ಗೆ. ಹಾಗೆ ಇವರು ಸರ್ಕಾರಿ ಅಧಿಕಾರಿ ಆಗಿದ್ರಲ್ವಾ, ಹಾಗಾಗಿ ಯಾವ್ಯಾವ ರೀತಿ ಎಲ್ಲೆಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಲೆಟರ್ ಹೆಡ್ಡಲ್ಲೇ ಕೊಟ್ಟಿದ್ದಾರೆ. ನಾಲ್ಕಾರು ದಿನದ ನಂತರ ಅರಣ್ಯ ಇಲಾಖೆಯಿಂದ ಆಫೀಸಿಗೆ ಕರೆ ಬಂತು. ಅರ್ಜಿ ಕೊಟ್ಟವರು ಯಾರು ಎಂದು ರಿಸೆಪ್ಷನಿಸ್ಟ್ ನಾಲ್ಕಾರು ಜನಕ್ಕೆ ಕೇಳಿ ಅವರೆಲ್ಲ ನಾನಲ್ಲ ನಾನಲ್ಲ ಎಂದಾಗಿ ಕಡೆಗೆ ಅದು ಮೋಹನ್ ರಾವ್ ಎಂದು ಗೊತ್ತಾಯಿತು. ಫೋನ್ ಮಾಡಿದವರೊಂದಿಗೆ ಮೋಹನ್ ರಾವ್ ಮಾತನಾಡಿ ಮತ್ತೆ ನಾಲ್ಕಾರು ದಿನದ ನಂತರ ಅಂತೂ ಒಂದು ಬೆಳಗ್ಗೆ ಆ ಮರದ ಒಂದು ದೊಡ್ಡ ಕೊಂಬೆಯನ್ನು ಕಡಿಯಲಾಗಿತ್ತು. ಹೇಗೋ ಮೋಹನ್ ರಾವ್ ಅವರು ಸಮಾಜಕ್ಕೆ ಒಂದು ಸ್ವಲ್ಪ ಉಪಕಾರ ಮಾಡಿದರು ನೋಡಿ ಅಲ್ವಾ. ಮುಂದೇನಾಗುತ್ತೆ ನೋಡಿ, ಇಲ್ಲಿ ಆಫೀಸಲ್ಲಿ ಲೆಟರ್ ಹೆಡ್ಡಲ್ಲಿ ಯಾರು ಅರ್ಜಿ ಕೊಟ್ಟಿದ್ರು ಅಂತ ಇವಾಗ ಗೊತ್ತಾಯಿತು. ಅವರಿಗೆಲ್ಲ ಆಶ್ಚರ್ಯ. ಇವಾಗ ರಿಸೆಪ್ಷನಿಸ್ಟ್ ಜೊತೆ ಮೋಹನ್ ರಾವ್ನ ಅಕೌಂಟ್ಸ್ನ ಸಹೋದ್ಯೋಗಿ ಮಧುರಾ ಕೂಡ ಆಫೀಸಿನ ಲೆಟರ್ ಹೆಡ್ನಲ್ಲಿ ಅರ್ಜಿ ಕೊಟ್ಟಿದ್ರಾ ಎಂದು ಮುಗುಮ್ಮಾಗಿ ಕೇಳಿದ್ದರ ಬಗ್ಗೆ ಮೋಹನ್ ರಾವ್ ಹೆಚ್ಚೇನು ತಲೆ ಕೆಡಿಸಿಕೊಳ್ಳಲಿಲ್ಲ. ಅಲ್ಲ, ಯಾಕೆ ತಲೆ ಕೆಡಿಸ್ಕೊಬೇಕು? ಇವರೇನು ಸ್ವಂತಕ್ಕೆ ಬಳಸ್ಕೊಂಡಿಲ್ವಲ್ಲ, ಸಮಾಜದ ಹಿತದೃಷ್ಟಿಗೋಸ್ಕರ ಬಳಸಿರುವಂಥದ್ದು. ಇವ್ರ ಕಂಪ್ನಿನೇ ಅದಲ್ವಾ, ಪರಿಸರ ಸಂರಕ್ಷಣೆಗೋಸ್ಕರ ಶ್ರಮಿಸುವಂತಹ ಕಂಪ್ನಿ. ಅಂದರೆ ಸಮಾಜನೂ ಕೂಡ ಒಂದು ಪರಿಸರದ ಭಾಗ ಅಂದಮೇಲೆ ಇವ್ರು ಮಾಡಿದ್ದು ಒಳ್ಳೇದೇನೆ. ಹಾಗಾಗಿ ಅವರೇನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ. ಮೋಹನ್ ರಾವ್ಗೆ ಇಲ್ಲಿ ಕೆಲಸ ಮಾಡಲೇಬೇಕೆಂಬ ಜರೂರೇನೂ ಇರಲಿಲ್ಲ. ಯಾಕೆ ಅಂತಂದರೆ ಇವರು ಆಲ್ರೆಡಿ ನಿವೃತ್ತಿ ಆಗೋ ಅಷ್ಟರಲ್ಲೇನೆ ಮಗ ಮಗಳು ಇಬ್ಬರು ಸೆಟ್ಲ್ ಆಗಿದ್ರು, ಸ್ವಂತ ಮನೆಯೂ ಕೂಡ ಕಟ್ಟಿಸ್ಕೊಂಡಿದ್ರು. ಡೆಲ್ಲಿಯಲ್ಲಿ ಬ್ಯಾಂಕ್ ಕೆಲಸದಲ್ಲಿರುವಂಥ ಮಗ, ಇಲ್ಲಿಯೇ ಖಾಸಗಿ ಕಂಪನಿಯೊಂದರಲ್ಲಿ ಒಂದು ಒಳ್ಳೆ ಕೆಲಸದಲ್ಲಿರುವಂಥ ಮಗಳು. ಏನು ಬಾಕಿ ಇರೋದು ಅಂದರೆ ಇಬ್ರಿಗೂ ಒಂದು ಮದುವೆ ಮಾಡಬೇಕು ಅನ್ನೋದು ಒಂದು ಬಾಕಿ ಇದೆ ನೋಡಿ. ಇಷ್ಟಾಗಿ ಮೋಹನ್ ರಾವ್ ಚಿಂತನೆ ನೋಡಿ. ಅಕಸ್ಮಾತ್ ಏನಾದರೂ ಅವರೇ ನೋಡ್ಕೊಂಡಿದ್ರು ಕೂಡ ಅದಕ್ಕೂ ಕೂಡ ಹ್ಞೂ ಸರಿ ಆಯಿತು ಅಂತ ಒಪ್ಕೊಂಡ್ಬಿಡ್ತಿದ್ರಂತೆ. ಇವರು ವರದಕ್ಷಿಣೆ ಕೊಡೋದೂ ಇಲ್ಲ, ತಕ್ಕೊಳ್ಳೋದೂ ಇಲ್ಲ.
ಮಕ್ಕಳು ಚೆನ್ನಾಗಿದ್ರೆ ಸಾಕು, ಜಾತಿ ಗೀತೆ ಅಂತೂ ನೋಡೋದೇ ಬೇಡ, ಈಗಂತೂ ನಮ್ಮ ಕಾಲ ಥರ ಅಲ್ಲ ಅಂತ ಹೆಂಡತಿಗೆ ಸಾಕಷ್ಟು ಬಾರಿ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಮಕ್ಕಳೊಂದಿಗೆ ಇವರಿಗಿಂತ ಹೆಚ್ಚು ಆಪ್ತತೆಯಿಂದಿರುವಂತಹ ಹೆಂಡತಿ ಕೂಡ ಇವರಿಗಿಂತ ಮೊದಲೇ ಇಂತಹ ವಿಚಾರಕ್ಕೆ ತೆರೆದುಕೊಂಡಿದ್ರು. ಅಂದರೆ ಮಕ್ಕಳಿಷ್ಟನೇ ನಮ್ಮಿಷ್ಟ ಅಂತ ತಂದೆಗಿನ್ನ ಮುಂಚೆ ತಾಯಿನೇ ಅರ್ಥ ಮಾಡ್ಕೊಂಬಿಟ್ಟಿದ್ರು. ಅವ್ರು ಏನು ಹೇಳ್ತಾರೋ ಅದು ಸರಿಯಾಗಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ರು. ಮೋಹನ್ ರಾವ್ ನಿವೃತ್ತಿಯಾದೊಡನೆ ಖಾಲಿ ಕುಳಿತುಕೊಳ್ಳುವುದು ಯಾಕೆ ಎಂದುಕೊಂಡು ಅಲ್ಲಿ ಇಲ್ಲಿ ಖಾಸಗಿ ಸಂಸ್ಥೆಗೆ ಅರ್ಜಿ ಗುಜರಾಯಿಸಿ ಸಂದರ್ಶನಕ್ಕೆ ಹಾಜರಾಗಿ ಕಡೆಗೆ ಇದು ಮನೆಗೆ ತುಸು ಹತ್ತಿರ ಎಂದುಕೊಂಡು ಸೇರಿದ್ದರು. ಪಾಲಿಥೀನ್ ಕ್ಯಾರಿ ಬ್ಯಾಗ್ಗಳ ವಿರುದ್ಧ ಪರಿಸರ ಸಂರಕ್ಷಣೆಗಾಗಿ ಆಂದೋಲನ, ಶಾಲಾ ಕಾಲೇಜುಗಳಲ್ಲಿ ಕಾರ್ಪೊರೇಟ್ ಫಾರ್ಮ್ಗಳಿಗೆ ತರಬೇತಿ, ಹೀಗೆ ಏನೇನೋ ಸುಡುಗಾಡು ಶುಂಠಿ ಕೊಬ್ಬು ವಿಚಾರದಲ್ಲಿ ಪ್ರಗತಿಪರವಾಗಿ ದುಡಿಯುತ್ತಿದ್ದಂತಹ ಈ ಸಂಸ್ಥೆಯಲ್ಲಿ ಅಕೌಂಟ್ಸ್ ಕೆಲಸ ನೋಡಿಕೊಳ್ಳಲು ಸೇರಿಕೊಂಡಿದ್ರು. ಸಾಕಷ್ಟು ವರ್ಷ ಸರ್ಕಾರಿ ಕಚೇರಿಯೊಂದರಲ್ಲಿ ದುಡಿದ ಅವರಿಗೆ ಮೊದಮೊದಲಿಗೆ ಭಾರಿ ಇರಿಸು ಮುರುಸಾಗ್ತಾ ಇತ್ತು. ಯಾಕೆ ಇರಿಸು ಮುರುಸಾಗ್ತಾ ಇತ್ತು? ಕೆಲಸದ ಮೇಲೆ ಅಸಡ್ಡೆ ಅಂತನಾ? ಖಂಡಿತವಾಗ್ಲೂ ಅಲ್ಲ. ಯಾಕೆ ಅಂತ ಮುಂದೆ ಹೇಳ್ತಾರೆ ನೋಡಿ. ಅಲ್ಲಿ ಕೆಲಸ ಮಾಡುವಂಥ ಹೆಚ್ಚಿನವರು ಹದಿಹರೆಯದವರಾಗಿದ್ದರು. 7-8 ಜನ ಮಧ್ಯ ವಯಸ್ಸಿನ ಸಹೋದ್ಯೋಗಿಗಳ ಮಧ್ಯ ಮೋಹನ್ ರಾವ್ ಒಬ್ಬರೇ ಹೀಗೆ ನಿವೃತ್ತಿಯನ್ನು ಹೊಂದಿ ಡೈ ಮಾಡಿದ ಕೂದಲಿನ ವ್ಯಕ್ತಿ. ಕೆಲವು ಬಾರಿ ತಾವು ಇಂತಹ ಪರಿಸರಕ್ಕೆ ತೀರಾ ಔಟ್ಡೇಟೆಡ್ ಆಗಿಬಿಟ್ಟಿದ್ದೀನ ಅನಿಸಿ ತುಸು ಕೀಳರಿಮೆಯೂ ಹುಟ್ಟುತ್ತಾ ಇತ್ತು. ಇದೆಲ್ಲ ಕೆಲವು ದಿನಗಳು ಮಾತ್ರನೇ. ಕ್ರಮೇಣ ಅವರೊಂದಿಗೇ ಈ ಮೋಹನ್ ರಾವ್ ಕೂಡ ಬೆರೆತು ಕೆಲಸ ಮಾಡ್ಕೊತ ತಮ್ಮದೇ ಛಾಪನ್ನು ಒತ್ತಿದರು. ಅಕೌಂಟ್ಸ್ನ ಪರಿಣಿತಿ, ಸಾಕಷ್ಟು ಚೆನ್ನಾಗಿದ್ದ ಅವರ ಇಂಗ್ಲೀಷ್, ಮಧುರನ ತಪ್ಪುಗಳನ್ನು ಗೊಣಗದೆ ಆಕೆಗೆ ಸರಿಪಡಿಸಿ ಹೇಳುತ್ತಿದ್ದ ರೀತಿ, ಆಗೀಗ ಅವರು ಹೇಳುತ್ತಿದ್ದ ತಮ್ಮ ಸರ್ಕಾರಿ ವೃತ್ತಿಯ ತಮಾಷೆಯ ಘಟನೆಗಳು, ಇವೆಲ್ಲ ಮೋಹನ್ ರಾವ್ ಮತ್ತು ಅವರ ಸಹೋದ್ಯೋಗಿಗಳಿಗೆ ಅವರ ವಯಸ್ಸಿನ ಅಂತರವನ್ನು ಮರೆಸೋದಕ್ಕೆ ಸಹಾಯ ಆಗ್ತಾ ಇತ್ತು, ನೆರವಾಗ್ತಾ ಇತ್ತು. ಮೋಹನ್ ರಾವ್ ಸರ್ಕಾರಿ ಕೆಲಸದಲ್ಲಿ ಸಿದ್ಧಿಸ್ಕೊಂಡಿದ್ದಂತಹ ಕೆಲಸದ ಕಾರ್ಯಕ್ಷಮತೆ ಆಗಿರ್ಬೋದು, ಆಮೇಲೆ ಅವರ ಇಂಗ್ಲೀಷ್ ಜ್ಞಾನ ಇರ್ಬೋದು, ಅಕೌಂಟ್ಸ್ನ ಪರಿಣಿತಿ, ಅದೇ ಕೌಶಲ್ಯ ಅಂತ ಹೇಳಿದ್ನಲ್ಲ, ಅದೆಲ್ಲನೂ ಜೊತೆಗೆ ಆ ಸಹೋದ್ಯೋಗಿಗಳಿಗೆ ಏನು ಬೇಕು, ಒಂದು ಹಾಸ್ಯ ಚಟಾಕಿ ಬೇಕು, ಅವ್ರ ಜೊತೆ ಬೆರೆಯೋದಕ್ಕೆ ನಮಗೆ ಒಂದು ಮಾತುಕತೆ ಬೇಕು, ಒಂದು ವೇ ಬೇಕಲ್ವ, ಅದೆಲ್ಲ ಮೋಹನ್ ರಾವ್ ತುಂಬ ಚೆನ್ನಾಗಿ ಅವ್ರ ಜೊತೆ ಹಂಚ್ಕೊಂಡು ಅವ್ರ ಜೊತೆ ಬೆರೆತು ಕೆಲಸ ಮಾಡ್ತಾಯಿದ್ರು. ಈ ರೀತಿ ಹೊಂದ್ಕೊತಾ ಇದ್ರು. ಇದು ಬಹಳ ಬೇಗ ಮೋಹನ್ ರಾವ್ ಬದಲಾಗಿದ್ದಾರೆ ಅನ್ನೋದು ಅವ್ರ ಮನೆಯಲ್ಲಿ ಗೊತ್ತಾಗುತ್ತೆ. ಮೋಹನ್ ರಾವ್ ಕೊಂಚ ಬದಲಾಗಿದ್ದನ್ನು ಮನೆಯಲ್ಲಿ ಹೆಂಡತಿ ಮಗಳು ಗಮನಿಸಿದ್ದರು. ಹೆಂಡತಿಗೆ ಸೀರೆ ಬಟ್ಟೆಗೆ ತಗೋ ಎಂದು ದುಡ್ಡು ಕೊಟ್ಟರೆ ಅಥವಾ ಹೆಚ್ಚೆಂದರೆ ಅವರೊಂದಿಗೆ ಆಗೀಗ ತರುವಾಗ ತಾವೂ ಜೊತೆಗೆ ಹೋಗುವುದನ್ನು ಬಿಟ್ಟರೆ ಎಂದೂ ತಾವಾಗೇ ಸೀರೆ ತರದ ಮೋಹನ್ ರಾವ್ ಒಂದಿನ 2 ಕಾಟನ್ ಸೀರೆ ತಂದಿದ್ರು. ತುಂಬ ಸುಂದರ ಕಸೂತಿ ಮಾಡಿದ ತಿಳಿ ಬಣ್ಣದ ಸೀರೆಗಳನ್ನು ನೋಡಿದಾಗ ಹೆಂಡತಿಗೆ ಖುಷಿಯಾಗಿದ್ರೂ ಕೂಡ ಕೊಂಚ ವಿಚಿತ್ರ ಅನಿಸ್ಬಿಡುತ್ತೆ. ಯಾಕಂದರೆ ಇವ್ರ ನಡವಳಿಕೆ ಇದಾಗಿರಲಿಲ್ಲ. ಯಾವತ್ತೂ ಇವರು ಬಾ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ, ಬಾ ನೀನು ಅಲ್ಲಿ ಹೋಗ್ತಿದ್ಯಾ ನಾನು ಜೊತೆಗೆ ಬರ್ತೀನಿ ಅಂತ ಹೇಳ್ದವ್ರಲ್ಲ. ಆದರೆ ಇವಾಗ ಹೇಳ್ದೆ ಕೇಳದೆ ಸೀರೆ ತಂದು ಕೊಟ್ಟಿದ್ದಾರೆ ಅಂದರೆ ಹೆಂಡತಿಗೆ ಶಾಕ್ ಆಗುತ್ತಲ್ವಾ? ಇಲ್ಲ, ಅದೇ ಆಗಿದೆ. ಇದಕ್ಕೆ ಮೋಹನ್ ರಾವ್ ಉತ್ತರ ಕೊಡ್ತಾರೆ ನೋಡಿ, ಯಾಕಂದರೆ ಅವರು ಕೂಡ ಯಾವತ್ತೂ ಸೀರೆ ತಂದು ಕೊಟ್ಟಿಲ್ಲ. ಅಲ್ಲ, ಆಫೀಸಲ್ಲಿ ದಿನೇಶ ಇದ್ದಾನಲ್ಲ, ಅವನು ಊರಿಗೆ ಹೋಗ್ತಾ ತಮ್ಮ ಅಮ್ಮನಿಗೆ ಅಂತ ಶಾಂತನ ಹತ್ರ ಸೀರೆ ತಗೊಂಬರೋಕೆ ಹೇಳಿದ್ದ.
ಅವಳೊಂದು ಐದಾರು ಸೀರೆ ತೊಗೊಂಬಂದು ಆರಿಸ್ಕೊಳ್ಳೋದಕ್ಕೆ ಹೇಳಿದ್ಲು. ಆಮೇಲೆ ನೀವು ತೊಗೊಂಬಿಡಿ ಸರ್ ಅಂತ ತಮಾಷೆ ಹೇಳಿದ್ಲು. ನಾನು ನೋಡಿದೆ, ಚೆನ್ನಾಗಿತ್ತಲ್ವಾ, ಹಾಗಾಗಿ ತೊಗೊಂಬಂದೆ. ಮೋಹನ್ ರಾವ್ ಪೆದ್ದು ಪೆದ್ದಾಗಿ ವಿವರಿಸಿದರು. ಮಗನಿಗೂ ಆಗೀಗ ಇಮೇಲ್ ಮಾಡಿ ತಮ್ಮ ಆಫೀಸಿನ ವಿಷಯ, ಮನೆಯ ವಿಷಯ ವಿಸ್ತಾರವಾಗಿಯೇ ಬರೆಯಲಾರಂಭಿಸಿದ್ದರು. ಮೊದಲಿಂದ ಮಗನಿಗಾಗಲಿ ಮಗಳಿಗಾಗಲಿ ಪ್ರೀತಿ ವಾತ್ಸಲ್ಯವಿದ್ದರೂ ಅಷ್ಟಾಗಿ ತೋರಗೊಡದ ಮೋಹನ್ ರಾವ್ ಈ ಆಫೀಸಿಗೆ ಸೇರಿದ ಮೇಲೆ ಎಳೆ ವಯಸ್ಸಿನ ಸಹೋದ್ಯೋಗಿಗಳ ಪ್ರಭಾವದಿಂದಲೋ ಏನೋ ಕೊಂಚ ಬದಲಾಗಿದ್ದಂತೂ ನಿಜವೇ. ಆಗೀಗ ಸಹೋದ್ಯೋಗಿಗಳು ತಮ್ಮ ಅಪ್ಪ ಅಮ್ಮನಿಗೆ ಹುಷಾರಿಲ್ಲದನ್ನೋ, ಅದರಿಂದ ತಮಗೆ ಎಷ್ಟು ಕಳವಳವಾಗುತ್ತಿದೆ ಎಂದೋ, ಅವರು ಊರಿಗೀರಿಗೆ ಹೋದಾಗ I am missing them you know ಎಂದು ತುಟಿ ಕೊಂಕಿಸಿ ಹೇಳುವಾಗ, ಅರೆ ತಮ್ಮ ಮಕ್ಕಳಿಗೂ ಹೀಗೆ ಅನಿಸಬಹುದಲ್ಲವೇ ಎಂಬ ಭಾವನೆಗೆ ಮೋಹನ್ ರಾವ್ ಪಕ್ಕಾಗಿದ್ದರು. ಆ ಸಹೋದ್ಯೋಗಿಗಳಿಗೆ ನಾಲ್ಕು ಸಾಂತ್ವನದ ಮಾತುಗಳನ್ನಾಡಿ ಮಗನಿಗೂ ಮಗಳಿಗೂ ಉದ್ದದ ಇಮೇಲ್ ರವಾನಿಸ್ತಾ ಇದ್ರು. ಎಷ್ಟೋ ಬಾರಿ ಮನೆಯಲ್ಲೇ ಇರುವ ಮಗಳೊಂದಿಗೆ ಸರಿಯಾಗಿ ಮಾತನಾಡಲಿಕ್ಕಾಗದೆ ತಾವು ಓದಿದ ಪುಸ್ತಕಗಳು, ಅಕೌಂಟ್ಸ್ ಕುರಿತಾದ ತಮಾಷೆಯ ಸಂಗತಿಗಳು, ದಾರಿಯಲ್ಲಿ ಕಂಡ ಘಟನೆಗಳು ಇತ್ಯಾದಿಯನ್ನು ಹಂಚಿಕೊಂಡು ಇಮೇಲ್ ರವಾನಿಸ್ತಾ ಇದ್ರು. ನೋಡಿ, ಈ ಮನೆಯಲ್ಲಿ ಕೆಲ ಗಂಡಸರು ಹಾಗೆ ಅಲ್ವಾ, ತಮ್ಮ ಪ್ರೀತಿ ಮುಕ್ತವಾಗಿ ಮಕ್ಕಳಿಗೆ ಕೊಡೋದೇ ಇಲ್ಲ. ಪಾಪ ಇದೇನವ್ರು ತಪ್ಪಲ್ಲ, ಅಷ್ಟು ಜವಾಬ್ದಾರಿ ಅನ್ನೋದಿರುತ್ತೆ. ಆದರೂ ಕೂಡ ಈ ಪ್ರೀತಿ ವಾತ್ಸಲ್ಯ ಕುಟುಂಬದಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನು ನಾವು ಎಲ್ಲ ಕಾಲಘಟ್ಟಕ್ಕೂ ಅನ್ವಯಿಸ್ಕೊಂಡು ನೋಡಬೇಕಾಗುತ್ತೆ. ಕೆಲಸ ಕೆಲಸ ಅಂತ ಅಂದ್ಕೊಂಡು ಮಕ್ಕಳ ಕಡೆ ಗಮನ ಕೊಡದೆ ಅಥವಾ ಮಕ್ಕಳು ತಂದೆ ತಾಯಿಗಳ ಕಡೆ ಗಮನ ಕೊಡದೇ ಇದ್ದರೆ ಅದು ಕೂಡ ತಪ್ಪೇ. ಇಲ್ಲಿ ಮೋಹನ್ ರಾವ್ ಕೂಡ ಅದೇ ಮಾಡಿದ್ದಲ್ವ, ಹತ್ತಿರ ಇದ್ದಾಗ ಮಕ್ಕಳನ್ನ ಮಾತಾಡಿಸ್ಲಿಲ್ಲ, ಇವಾಗ ತುಂಬ ದೂರ ಇದ್ದಾರೆ ಕೆಲಸದ ಪರ್ಪಸ್ ಆಗಿ. ಈಗ ಮೇಲ್ ಮೂಲಕ ತನ್ನ ಪ್ರೀತಿಯನ್ನು, ತನ್ನ ದಿನನಿತ್ಯದ ಚಟುವಟಿಕೆಗಳನ್ನ ಹಂಚ್ಕೊತಾ ಇದ್ದಾರೆ. ಸಹೋದ್ಯೋಗಿಗಳು ತಮ್ಮ ಬಾಲ್ಯದ ಘಟನೆಗಳನ್ನು ನೆನಪಿಸಿಕೊಂಡು ಅಪ್ಪ ಅಮ್ಮನ ಬಗ್ಗೆ ಹೇಳಿದಾಗ ತಟ್ಟನೆ ತನ್ನ ಮಕ್ಕಳ ಬಗ್ಗೆ, ತೀರಿಕೊಂಡ ತಮ್ಮ ಅಪ್ಪನ ಬಗ್ಗೆ ನೆನಪಿಸಿಕೊಳ್ಳುವ ಮೋಹನ್ ರಾವ್ ತನ್ನ ಬಾಲ್ಯವನ್ನು ಮತ್ತು ತಮ್ಮ ಮಕ್ಕಳ ಬಾಲ್ಯವನ್ನು ಒಟ್ಟಿಗೆ ನೆನಪಿಸಿಕೊಂಡು ವಿಚಿತ್ರ ಬೆಚ್ಚನೆಯ ಭಾವಕ್ಕೆ ಪಕ್ಕಾಗಿದ್ದರು. ಅಂತಹ ದಿನಗಳಲ್ಲಿ ಎರಡು ಬಾಲ್ಯವನ್ನು ಮತ್ತೆ ಅನುಭವಿಸುತ್ತಿರುವಂತೆ ಒಂದೇ ಮೇಲನ್ನು ಬರೆದು ಇಬ್ಬರಿಗೂ ಕಳಿಸುತ್ತಿದ್ದರು. ಈ ದಿನಗಳಲ್ಲಿ ಮಗ ಮತ್ತು ಮಗಳನ್ನು ಹೆಚ್ಚು ಅರ್ಥೈಸಿಕೊಂಡಿರುವಂತಹ ಭಾವನೆ ಅವ್ರ ಮನಸ್ಸಲ್ಲಿ ಆವರಿಸ್ಕೊಂಡಿತ್ತು. ಮಗ ಮತ್ತು ಮಗಳಲ್ಲಿ ತಮ್ಮ ಹಾಗೂ ಹೆಂಡತಿಯ ಇಬ್ಬರ ಜೀವಕೋಶಗಳು ಉಸಿರಾಡುತ್ತಿದೆ. ಅದು ಯಾವುದೋ ಅಮೃತಗಳಿಗೆಯಲ್ಲಿ ತಮ್ಮಿಬ್ಬರ ಕೋಶಗಳು ಒಂದರೊಳಗೊಂದು ಸೇರಿ ಅದೀಗ ಹೀಗೆ ದೂರದಲ್ಲಿ ಮೂರ್ತ ಸ್ವರೂಪದಲ್ಲಿ ಉಸಿರಾಡುವ ಮಿಡಿಯುವ ಜೀವವಾಗಿದೆಯಲ್ಲ ಎಂಬ ಭಾವ ಉತ್ಕಟವಾಗಿ ಆವರಿಸಿದಾಗೆಲ್ಲ ಲವ್ you ಎಂದೋ ಮಿಸ್ಸಿಂಗ್ you ಎಂದೋ ಹನಿಗಣ್ಣಾಗಿ ಮೇಲ್ ಅಥವಾ ಮೆಸೇಜ್ ಕಳಿಸುತ್ತಿದ್ದರು. ಆಗೀಗ ಯಾಕೆ ಇತ್ತೀಚೆಗೆ ಹೀಗೆಲ್ಲ ಅನಿಸ್ತಾ ಇದೆ ಎಂದು ತಮ್ಮೊಳಗೆ ಚಿಂತಿಸಿ, ಓ ವಯಸ್ಸಾಗುತ್ತಿದೆ ಎಂದು ಮಕ್ಕಳ ಮೇಲೆ ಅವಲಂಬನೆಯ, ಅವರು ತಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲಿ ಎಂಬ ಸ್ವಾರ್ಥವ, ಒಂದೂ ಅರ್ಥವಾಗದೆ ಕಡೆಗೆ ಯಾಕೆ ಸುಮ್ಮನೆ ಗೊಂದಲ ಎಂದುಕೊಂಡು ಅನ್ನಿಸಿದ್ದೆಲ್ಲವನ್ನ ಉದ್ದಕ್ಕೆ ಬರೆಯುತ್ತಿದ್ದರು. ಆಗೆಲ್ಲ ಅವರಿಗೆ ಅಮ್ಮ ಬೆರಳು ಹಿಡಿದು ಸ್ಲೇಟಿನಲ್ಲಿ ಅ ಆ ತಿದ್ದಿಸಿದ್ದು, 5ನೇ ಕ್ಲಾಸಿನಲ್ಲಿ ABCD ಕಲಿಯುವಾಗ ಉಂಟಾದ ಕೀಳರಿಮೆ ಎರಡೂ ಒಟ್ಟಿಗೆ ನೆನಪಾಗಿ ಈ ಅಕ್ಷರಗಳು ನಮ್ಮನ್ನು ಎಷ್ಟೆಲ್ಲ ಹತ್ತಿರಕ್ಕೆ ತರುತ್ತವಲ್ಲ ಎಂಬ ವಿಸ್ಮಯದಿಂದ ಮತ್ತೆ ಮತ್ತೆ ಇಮೇಲ್ನಲ್ಲಿಯ ಮೊಬೈಲ್ನ ಮೆಸೇಜ್ ಕಿಂಡಿಯಲ್ಲಿಯ ಅಕ್ಷರಗಳನ್ನು ದಿಟ್ಟಿಸುತ್ತಿದ್ದರು. ಪ್ರತಿ ಬಾರಿ ಇಮೇಲ್ ಬಾಕ್ಸನ್ನೋ ಅಥವಾ ಮೊಬೈಲ್ ಮೆಸೇಜನ್ನೋ ತೆರೆಯುವಾಗ ಹೊಸದೇ ಬೆಳಕಿಂಡಿಯೊಂದು ತನ್ನೆಲ್ಲ ಮಾಂತ್ರಿಕತೆಯೊಡನೆ ಇದೀಗ ಬೆರಳಂಚಲ್ಲಿ ತೆರೆಯಲಿದೆ ಎಂಬ ಭಾವಕ್ಕೆ ಪಕ್ಕಾಗುತ್ತಿದ್ದರು. ಆ ಬೆಳಕಿಂಡಿಯಲ್ಲಿ ಕಾಣುವ ಎಲ್ಲ ಜೀವಭಾವಗಳು ಸ್ಫಟಿಕ ಶುದ್ಧ, ಯಾವುದೂ ಭಾರವೆನಿಸದ ಹಾಗೆ ಸಪೂರ ಅಕ್ಷರಗಳು ತುಂಬಿಕೊಂಡಿರುವ ಪರಸ್ಪರ ಅರಿತ ಭಾವ. ಮಕ್ಕಳು ಹೇಳದ ಕೆಲವು ವಿಷಯಗಳನ್ನು ಕೂಡ ಹಾಗೆ ಕುಳಿತು ಅಕ್ಷರ ನೋಡುತ್ತಿದ್ದರೆ ತಾನೇ ತಾನಾಗಿ ಗ್ರಹಿಸುವ ಭಾವ. ಹೈಸ್ಕೂಲು ಕಾಲೇಜು ದಿನಗಳಲ್ಲಿ ಕಾರ್ಡಿನಲ್ಲಿ ಇನ್ಲ್ಯಾಂಡ್ ಪತ್ರಗಳಲ್ಲಿ ಬರೆಯುತ್ತಿದ್ದಾಗ ಆವರಿಸಿಕೊಳ್ಳುತ್ತಿದ್ದ ಉತ್ಕಟತೆಯೇ ಈಗಲೂ ಆವರಿಸಿಕೊಳ್ಳುವುದು ಅವರಿಗೆ ವಿಸ್ಮಯವೆನಿಸುತ್ತಿತ್ತು. ಎಷ್ಟೋ ಬಾರಿ ಮಕ್ಕಳ ಮೇಲ್ ತೆರೆದು ನೋಡುವಾಗ ಫಕ್ಕನೆ ಮಗ ಚಿಕ್ಕವನಾಗಿದ್ದಾಗ ಜಾಸ್ತಿ ಎಣ್ಣೆ ಹಾಕಿದ್ದಾಗ ಅವನ ಕೂದಲಿನಿಂದ ಬರುತ್ತಿದ್ದ ಬೆವರ ಮಿಶ್ರಿತ ಕೊಬ್ಬರಿ ಎಣ್ಣೆಯ ವಾಸನೆ, ಸದಾ ಒಂದಲ್ಲ ಒಂದು ಗಾಯ ಮಾಡಿಕೊಂಡಿರುತ್ತಿದ್ದ ಅವನಿಂದ ರಾತ್ರಿ ಬರುತ್ತಿದ್ದ ಮುಲಾಮಿನ ವಾಸನೆ, ಮಗಳು ಹಬ್ಬದ ದಿನಗಳಲ್ಲಿ ಹಾಕಿಕೊಳ್ಳುತ್ತಿದ್ದ ಕಪಾಟಿನಿಂದ ಅದೇ ತೆಗೆದ ಜರಿ ಲಂಗದ ವಾಸನೆ, ಅವಳ ಎರಡೂ ಜಡೆಯಲ್ಲಿ ಇರುತ್ತಿದ್ದ ಮಲ್ಲಿಗೆಯ ವಾಸನೆ ಬೆವರಿನೊಂದಿಗೆ ಬೆರೆತು ವಿಚಿತ್ರ ಕಂಪು ಬರುತ್ತಿದ್ದು, ಹೀಗೆ ಮಕ್ಕಳ ಏನೆಲ್ಲ ಮೈವಾಸನೆಯು ಮೇಲ್ನಲ್ಲಿ ಕಾಣುವ. ಯಾರು? ಮೋಹನ್ ರಾವ್ ಅವರು. ನೋಡಿ, ಇದು ಯಾವುದು ಇಂಗ್ಲೀಷ್ ಅಕ್ಷರಗಳಿಗಂಟದಂತೆ ಭಾಸವಾಗ್ತಾ ಇತ್ತಂತೆ ಅವರಿಗೆ. ಊಟ ಮುಗಿಸಿ ಹೆಂಡತಿಯೊಂದಿಗೆ ವಾಕಿಂಗ್ ಹೋದಾಗ ತಪ್ಪದೇ ಈ ಮೇಲ್ಗಳ ಒಂದೂ ವಾಕ್ಯವನ್ನು ಬಿಡದೆ ಹೇಳುತ್ತಿದ್ದರು. ನೋಡಿ, ನಿಮ್ಮಪ್ಪ ನಿಮ್ಮ ಬಗ್ಗೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ, ನೀವು ಕಳಿಸೋಂಥ ಪ್ರತಿ ಮೇಲ್ನೂ ಕೂಡ ಒಂದು ಅಕ್ಷರನೂ ಬಿಡದೆ ನನ್ನ ಹತ್ರ ಹೇಳ್ಕೊತಾರೆ ಅನ್ನೋದನ್ನು ಮಕ್ಕಳ ಹತ್ರ ಹೇಳ್ಕೊತಾ ಇದ್ಲು ಹೆಂಡತಿ. ಇದಕ್ಕೆ ಆ ಮಕ್ಕಳು, ಮಗ ಮತ್ತು ಮಗಳು, ದೇವರೇ ಈ ಮೇಲ್ಗೆ 1000 thanks ಅಂದ್ಕೊಂಡು ಪರಸ್ಪರ ಅವ್ರು ನಗ್ತಾ ಇದ್ರಂತೆ, ನಮ್ಮಪ್ಪ ನಮಗೆ ಈ ಥರನಾದರೂ ಪ್ರೀತಿ ಕೊಡ್ತಾ ಇದ್ದಾರಲ್ಲ ಅಂತ. ಇದು ಯಾವುದು ಮೋಹನ್ ರಾವ್ಗೆ ಗೊತ್ತಾಗ್ತಾ ಇರಲಿಲ್ಲ. ಹೀಗೆ ಎಲ್ಲ ಸುಗಮವಾಗಿ ನಡೀತಾ ಇತ್ತು. ಮತ್ತು ಅದೇ ಆಫೀಸ್ ಕೆಲಸ. ಆಫೀಸಿನ ಹಿಂದುಗಡೆ ಇರುವ ಮನೆಯೊಂದರಿಂದ ಆಗೀಗ ಮಧ್ಯಾಹ್ನದ ವೇಳೆಯಲ್ಲಿ ನೀರು ಬೀಳುವ ಸದ್ದು ತುಂಬ ಹೊತ್ತು ಕೇಳ್ತಾ ಇತ್ತು. ಜೊತೆಗೆ ಕಾಂಪೌಂಡಿನಿಂದ ಹೊರಗೆ ಹಳ್ಳದಂತೆ ಹರಿಯುವ ನೀರು. ಇದು ಮೋಹನ್ ರಾವ್ ಗಮನಕ್ಕೂ ಬರುತ್ತೆ. ಅದು ಹಿಂದಿನ ಮನೆ ಟ್ಯಾಂಕ್ ತುಂಬಿ ಹೆಚ್ಚಾದ ನೀರು ಕೆಳಗೆ ಬೀಳೋದು ಅಂತ ಗುರುತಿಸ್ತಾರೆ ಇವರು. ಆಫೀಸ್ನಲ್ಲಿ ಸಹೋದ್ಯೋಗಿಗಳೊಂದಿಗೆ ಇದನ್ನು ಹೇಳ್ತಾರೆ. ಅಲ್ಲ, ಅಲ್ಲಿ ನೀರು ತುಂಬಾ ವೇಸ್ಟ್ ಆಗ್ತಾ ಇದೆ, ಯಾರಾದರೂ ಹೋಗಿ ಆಫ್ ಮಾಡೋದಕ್ಕೆ ಹೇಳ್ಬೋದಲ್ವಾ ಅಂತ ಇವ್ರು ಹೇಳ್ತಾರೆ. ಅದಕ್ಕೆ ಆ ಸಹೋದ್ಯೋಗಿಗಳು ಉತ್ತರ ಕೊಡ್ತಾರೆ ನೋಡಿ, ಅಯ್ಯೋ ಅವ್ರು ಯಾವಾಗಲೂ ಹಾಗೆ, ಈ ಕಾವೇರಿ ನೀರು ಬರುತ್ತಲ್ಲ ಅದನ್ನು ಮೇಲಿನ ಟ್ಯಾಂಕಿಗೆ ತುಂಬಿಸೋದಕ್ಕೆ ಆನ್ ಮಾಡಿಟ್ಟು ಎಲ್ಲಾದರೂ ಕೆಲವು ಸಲ ಆಚೆ ಹೋಗಿಬಿಟ್ಟಿರ್ತಾರೆ, ಅದು ತುಂಬಿ ಬೀಳ್ತಾ ಇರುತ್ತೆ, ಇದೇನು ದೊಡ್ಡ ವಿಷಯ ಅಲ್ಲ ಅಂತ ಈ ಮಾತನ್ನು ಹಾಗೆ ತೇಲಿಸ್ಬಿಡ್ತಾರೆ. ಆದರೆ ಮೋಹನ್ ರಾವ್ಗೆ ಮಾತ್ರ ಅದು ಗೀಡಿನಂತೆ ಆವರಿಸ್ಕೊಂಡು ಬಿಟ್ಟಿರುತ್ತೆ.
ಹಾಗೆ ವಾರದಲ್ಲಿ ಸರಾಸರಿ ಎಷ್ಟು ದಿನ ನೀರು ಕೆಳಗೆ ಹೆಚ್ಚಾಗಿ ಬೀಳುತ್ತೆ, ಎಷ್ಟು ನೀರು ವ್ಯರ್ಥವಾಗಬಹುದು ಎಂದು ತಮ್ಮ ಎಕ್ಸೆಲ್ ಶೀಟ್ನಲ್ಲಿ ಲೆಕ್ಕ ಹಾಕಿಯೇ ಹಾಕಿದರು. ಮಧುರ ಇವರ ಗೀಳನ್ನು ಗಮನಿಸಿ ಒಂದಿಬ್ಬರೊಂದಿಗೆ ಹೇಳಿ ಮರೆಯಲ್ಲಿ ನಕ್ಕಳು. ಆ ಮನೆಯ ಫೋನ್ ನಂಬರನ್ನು ಸಂಗ್ರಹಿಸಿದ ಮೋಹನ್ ರಾವ್ ಮೊದಲಿಗೆ ಫೋನ್ ಮಾಡಿದರು. ಅರೆ ನಿಮ್ಗ್ಯಾಕ್ರೀ, ನೀವ್ಯಾರೀ ಕೇಳೋದಕ್ಕೆ ಎಂದೆಲ್ಲ ಆ ಹೆಂಗಸು ತಾಳ್ಮೆ ಇಲ್ಲದೆ ಮಾತನಾಡಿ ಫೋನ್ ಕುಕ್ಕಿದಾಗ ಮೋಹನ್ ರಾವ್ಗೆ ಮುಖಕ್ಕೆ ಹೊಡೆದಂತಹ ಅನುಭವ. ಮೂರ್ನಾಲ್ಕು ದಿನದ ನಂತರ ಮತ್ತದೇ ಹಾಡು. ಮೋಹನ್ ರಾವ್ ಮತ್ತೆ ರಿಂಗಾಯಿಸಿದರು. ನಾನ್ಯಾರು ಕೇಳಲಿಕ್ಕೆ ಅಂದರೆ ನಾನೊಬ್ಬ ನಾಗರಿಕ, ಹೀಗೆಲ್ಲ ನೀರು ವ್ಯರ್ಥ ಮಾಡಲಿಕ್ಕೆ ಯಾರಿಗೂ ಹಕ್ಕಿಲ್ಲ ರೀ. ನೀವು ಜಲಮಂಡಳಿಗೆ ಹಣ ಕಟ್ತೀರಾ ನಿಜ, ಅದರರ್ಥ ನೀವು ನೀರನ್ನು ವ್ಯರ್ಥ ಮಾಡ್ಬೋದು ಅಂತ ಅಲ್ಲ. ಹಾಗೆ ಹೀಗೆ ಅಂತ ತರ್ಕಬದ್ಧವಾಗಿ ಮಾತನಾಡಬೇಕು ಅಂತ ಹತ್ತಾರು ಬಾರಿ ರಿಹರ್ಸಲ್ ಮಾಡಿಕೊಂಡಿದ್ದ ಮೋಹನ್ ರಾವ್ಗೆ ಆ ಹೆಂಗಸು ಯಾವಾಗಲೋ ಒಂದ್ಸಲ ಎಲ್ಲರ ಮನೇಲೂ ಆಗುತ್ತೆ ರೀ, ಅದೇನು ಮಹಾ ದೊಡ್ಡ ವಿಷಯನಾ, ಅದೇನಂತ ಮಾತಾಡ್ತೀರಾ, ನಿಮ್ಗ್ಯಾಕೆ, ನಿಮ್ಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನಮ್ಮನೇಲಿ ನೀರೋದ್ರೆ ನಿಮಗೇನ್ರಿ ಅಂತೆಲ್ಲ ಇವರಿಗಿಂತ ಮೊದಲೇ ರೇಗಿ ಉಸಿರೆತ್ತಲೂ ಅವಕಾಶ ಕೊಡದೆ ಫೋನಿಟ್ಟಾಗ ಮಾತ್ರ ಯಾಕೋ ತೀವ್ರ ಅವಮಾನವಾದಂತಾಯಿತು. ನೋಡಿ, ಈ ಸಂಭಾಷಣೆಯನ್ನು ಒಬ್ಬ ಸಹೋದ್ಯೋಗಿ ಕೇಳಿಸ್ಕೊಂಡು ಇಡೀ ಆಫೀಸಿನ ತುಂಬ ಹೇಳ್ಬಿಡ್ತಾರೆ. ಅಲ್ಲ, ಆ ಮೋಹನ್ ರಾವ್ಗೆ ಈ ಗೀಳು ಯಾಕೆ ಬೇಕು? ವಯಸ್ಸಾಯ್ತಲ್ವಾ, ವಯಸ್ಸಾದರೆ ಹಿಂಗೇನೇನೆ, ಏನೋ ಮಹಾ ಸುಧಾರಣೆ ಮಾಡೋಂಥ ಹುಚ್ಚು ಆವರಿಸ್ಕೊಂಡ್ಬಿಟ್ಟಿರುತ್ತೆ ಅನ್ನೋ ನಿರ್ಧಾರಕ್ಕೆ ಬಂದು ತಮ್ಮ ತಮ್ಮೊಳಗಡೆ ಮಾತಾಡ್ಕೊತಾ ಇರ್ತಾರೆ. ಪಾಪ ಅವ್ರು ಯಾರಿಗೂ ವಯಸ್ಸಾಗೋದೇ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅವರು ಕೂಡ ಮುಂದೆ ಒಂದಿನ ಈ ವಯಸ್ಸಾಗಿರೋರ ಪಟ್ಟಿಯಲ್ಲಿ ಸೇರ್ಕೊಬೇಕು ಅನ್ನೋದು ಯಾರೂ ಕೂಡ ಯೋಚನೆಯೂ ಮಾಡಿರೋದಿಲ್ಲ. ಇದರಿಂದ ಮೋಹನ್ ರಾವ್ಗೆ ತುಂಬ ಬೇಜಾರಾಗಿರುತ್ತೆ. ಇದೇ ವಿಷಯವಾಗಿ ಮಕ್ಕಳಿಗೆ ಮೇಲ್ ಕೂಡ ಮಾಡ್ತಾರೆ. ಹಾಗೆ ಮನೇಲೂ ಕೂಡ ಹೆಂಡತಿ ಹತ್ರ ಈ ವಿಚಾರವನ್ನು ಚರ್ಚೆ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಹೆಂಡತಿ ನಿಮ್ಗಿದೆಲ್ಲ ಯಾಕೆ ಬೇಕು ಅನ್ನೋ ಥರದಲ್ಲಿ ಮಾತಾಡಿದ್ರು ಕೂಡ ಕೊನೆಗೆ ಅವಳು ಕೂಡ ಇವ್ರ ಮಾತಿಗೆ ಒಪ್ಕೊತಾಳೆ. ಹೌದು, ಅದು ಯಾವ್ಯಾವ ಬಡಾವಣೆಯಲ್ಲಿ ಅದು ಎಷ್ಟೆಷ್ಟು ನೀರು ವೇಸ್ಟ್ ಆಗ್ತಾ ಇದೆಯೋ ಏನೋ, ಇದೆಲ್ಲ ವ್ಯರ್ಥ ಪೋಲು ಅಂತ ಎಲ್ಲ ಲೆಕ್ಕಾಚಾರ ಹಾಕಿ ಅವಳು ಕೂಡ ಗಂಡನ ಧ್ವನಿಗೆ ಅವಳು ಧ್ವನಿಗೂಡಿಸ್ತಾಳೆ. ಇಷ್ಟಕ್ಕೆ ಮೋಹನ್ ರಾವ್ ಸುಮ್ಮನಾಗ್ತಾನಾ? ಇಲ್ಲ. ಕೊನೆಗೆ ಈತ ಜಲಮಂಡಳಿಗೂ ಕೂಡ ಪತ್ರ ಬರೀತಾರೆ, ಅದೇ ಲೆಟರ್ ಹೆಡ್ನಿಂದ, ಗಮನಿಸಬೇಕು, ಓಕೆನಾ. ಇಂಗ್ಲೀಷ್ ಹಾಗೂ ಕನ್ನಡ ದಿನಪತ್ರಿಕೆಗಳ ಓದುಗರ ವಿಭಾಗಕ್ಕೂ ಕೂಡ ಪತ್ರವನ್ನು ಬರೆದು ಕಳಿಸ್ತಾರೆ. ನಾಲ್ಕಾರು ಪತ್ರಿಕೆಗಳಲ್ಲಿ ಅದು ಪ್ರಕಟವಾಗಿಯೂ ಬಿಡುತ್ತೆ. ಮೋಹನ್ ರಾವ್ ಆ ಮನೆಯ ಸರಿಯಾದ ವಿಳಾಸ ಗಿಳಾಸವನ್ನು ಬರೆದೇ ಬಿಟ್ಟಿದ್ದರು. ನಾಲ್ಕಾರು ದಿನ ಆಫೀಸಿನಲ್ಲಿಯೂ ಈ ಕುರಿತು ಚರ್ಚೆಯಾಯಿತು. ಮಗ ಮಗಳು ಇಂಟರ್ನೆಟ್ಟಲ್ಲಿ ದಿನಪತ್ರಿಕೆಯ ಪತ್ರ ಓದಿ ಅಪ್ಪನ ಕಾಳಜಿ ಜೊತೆಗೆ ಪತ್ರದ ನಿರೂಪಣೆಯ ಭಾಷೆಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ ಮೇಲ್ ಕೂಡ ಮಾಡಿದ್ದರು. ಆ ಮನೆಯವರು ದಿನಪತ್ರಿಕೆಯಲ್ಲಿ ಇದನ್ನು ನೋಡಿದರೋ ಅಥವಾ ಜಲಮಂಡಳಿಯವರು ಏನಾದರೂ ನೋಟಿಸ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ನಂತರ ಟ್ಯಾಂಕ್ನಿಂದ ನೀರು ಬೀಳುವುದು ನಿಂತು ಹೋಗ್ಬಿಟ್ಟಿತ್ತು. ಮೋಹನ್ ರಾವ್ಗೆ ಎಲ್ಲೋ ತಮ್ಮ ನಾಗರಿಕ ಪ್ರಜ್ಞೆ ಇಷ್ಟಾದರೂ ಫಲ ಕೊಡ್ತಲ್ಲ ಅನ್ನೋ ನೆಮ್ಮದಿ ಆವರಿಸ್ಕೊಂಡಿತ್ತು.
ಇದೆಲ್ಲ ಆಗಿ ಒಂದು ವಾರ ಆದಮೇಲೆ ಸಂಸ್ಥೆಯ ಬೋರ್ಡ್ ಡೈರೆಕ್ಟ್ರೆಲ್ಲ ಸೇರಿ ಒಂದು ಮೀಟಿಂಗ್ ಇಟ್ಕೊಂಡಿರ್ತಾರೆ. ಮೀಟಿಂಗ್ ಮುಗಿದ ಮೇಲೆ ಸಂಜೆ ಮೋಹನ್ ರಾವ್ ಅವರಿಗೆ ಸಂಸ್ಥೆಯ ಅಡ್ಮಿನಿಸ್ಟ್ರೇಟರ್ ಎಂಬ ವ್ಯಕ್ತಿಯಿಂದ ಕರೆ ಬರುತ್ತೆ. ಮೊದಲ ಬಾರಿ ಇಂಟರ್ವ್ಯೂಗೆ ಬಂದಾಗ ನಂತರ ಆಗೀಗ ಅಕೌಂಟ್ಸ್ ಕ್ಲಾರಿಫಿಕೇಷನ್ಗೆ ಆ ವ್ಯಕ್ತಿಯನ್ನು ಮಾತನಾಡಿಸಿದ್ದು ಬಿಟ್ಟರೆ ಮೋಹನ್ ರಾವ್ಗೆ ಮತ್ತೆ ಉಳಿದಂತೆ ಮಾತನಾಡುವ ಸಂದರ್ಭವೇ ಬಂದಿರಲಿಲ್ಲ. ಅವ್ರು ಎದ್ದು ಹೋಗಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ಮಧುರ ಇದ್ಲಲ್ವಾ ಅಸಿಸ್ಟೆಂಟು, ಅವಳ ಕಡೆ ನೋಡ್ತಾರೆ. ಅವಳೇನೋ ಟ್ಯಾಲಿನಲ್ಲಿ ಮುಳುಗೋಗಿರೋ ಥರ ತುಂಬ ಬ್ಯುಸಿ ಅನ್ನೋ ಥರ ತೋರಿಸ್ಕೊತಾಳೆ. ಅದೇ ಇವ್ರು ಮುಂದೆ ಹೋಗಬೇಕಾದ್ರೆ ಗಮನಿಸ್ತಾರೆ, ಆಕೆ ಅಷ್ಟೇನು ಬ್ಯುಸಿ ಇರೋದಿಲ್ಲ, ನೋಡಿಕೊಂಡೇ ಹೋಗ್ತಾರೆ. ಈಗ ಅಡ್ಮಿನಿಸ್ಟ್ರೇಟರ್ ಮಾತಾಡ್ತಾರೆ, ಆಫೀಸ್ನ ಲೆಟರ್ ಹೆಡ್ನಲ್ಲಿ ಜಲಮಂಡಳಿಗೆ ಅರ್ಜಿ ಕೊಟ್ಟಿದ್ಯಾಕೆ ನೀವು? ಅದಕ್ಕಿಂತ ಹೆಚ್ಚು ಹಾಗೆ ಕೊಟ್ಟಿದ್ರೂ ಕೂಡ ನಮ್ಮ ಗಮನಕ್ಕೆ ಯಾಕೆ ತಂದಿಲ್ಲ? ನೀವೆಲ್ಲರೂ ಯಾವಾಗೂ ಆಫೀಸಿನ ಸಮಯದಲ್ಲಿ ಇಮೇಲ್ಗಳನ್ನು ಮಾಡ್ತೀರಾ, ಫೋನ್ ಮಾಡ್ತೀರಾ, ನನಗೆ ಗೊತ್ತಿಲ್ಲ ಅಂತಲ್ಲ, to some extent that's okay. ಆದರೆ ಆಫೀಸಿನ ಲೆಟರ್ ಹೆಡ್ನಲ್ಲಿ ಹೀಗೆ ಯಾರ್ದೋ ಮನೆ ನೀರು ಪೋಲಾಗುತ್ತೆ ಅಂತೆಲ್ಲ ಕೊಡೋದು, ಪತ್ರಿಕೆಗಳಿಗೆ ಕೊಡೋದು ಅದು ಸರಿಯಲ್ಲ. ಅದು ತನ್ನ ಗಮನಕ್ಕೆ ಬರದಂತೆ ಲೆಟರ್ ಹೆಡ್ನಲ್ಲಿ ಅಧಿಕೃತವಾಗಿ ಕೊಡೋದು ಅಂದರೆ ಎಂಬುದು ಅವರ ವಾದವಾಗಿತ್ತು. ನೋಡಿ, ಮೋಹನ್ ರಾವ್ಗೆ ಇದು ಯಾವುದೋ ಅಪರಾಧ ಅಂತ ಅನಿಸ್ಲಿಲ್ಲ. ಅವ್ರು ಯಾಕೆ ಈ ಥರ ಕೇಳ್ತಿದ್ದಾರೆ ಅಂತ ಅವರಿಗೆ ಒಂದು ರೀತಿ ಪ್ರಶ್ನೆ ಆಗೋಗ್ಬಿಟ್ಟಿತ್ತು. ಈ ಮನುಷ್ಯ ತನ್ನ ಖಾಸಗಿ ಕೆಲಸಕ್ಕೆ ಆಫೀಸಿನ ವಾಹನ ಬಳಸ್ಕೊಳ್ಳೋದಿಲ್ವಾ? ಯಾರು ಎಷ್ಟು ಹೇಗೆ ಹಣ ನುಂಗ್ತಾರೆ ಅಂತ ಅಕೌಂಟ್ಸ್ನವನಾದ ನನಗೆ ಗೊತ್ತಿದೆ. ಅಂಥದ್ರಲ್ಲಿ ಆಫೀಸಿನ ಲೆಟರ್ ಹೆಡ್ನಲ್ಲಿ ಒಂದು ಒಳ್ಳೆ ಕೆಲಸಕ್ಕೆ ನಾಗರಿಕ ಪ್ರಜ್ಞೆಯಿಂದ ಅರ್ಜಿ ಕೊಟ್ಟರೆ ಅದೇನು ಮಹಾ ತಪ್ಪಾ ಅಂತ ತರ್ಕಬದ್ಧವಾಗಿ ರೇಗಿ ಬಿಡಬೇಕು ಅಂತ ಮೋಹನ್ ರಾವ್ಗೆ ಮನಸ್ಸಿನ ಆಳದಲ್ಲಿ ಅನಿಸಿದ್ರೂ ಕೂಡ ಹಾಗೆಲ್ಲ ಏನೂ ಅನ್ನಲಾಗದೆ ಯಾವಾಗಿನ ಹಾಗೆ ಸುಮ್ಮನೆ ಇರ್ತಾರೆ. ಎಷ್ಟೆಲ್ಲ ಸಲ ಹೀಗೆ ಆಗ್ತಿದೆ. ತಮ್ಮದೇನೂ ತಪ್ಪಿಲ್ಲ ಅಂತ ಸರಿಯಾಗಿ ತಮ್ಮನ್ನು ಸಮರ್ಥಿಸಿಕೊಳ್ಳಲಾಗದ ಈ ದೌರ್ಬಲ್ಯದಿಂದಾಗಿ ತಪ್ಪಿಲ್ದಿದ್ರೂ ಕೂಡ ಬಲಿಪಶು ಆಗಬೇಕು ಛೇ ಅಂತ ಅಂದ್ಕೊಳ್ತಾರೆ. ಜೊತೆಗೆ ತಮ್ಮ ಗಮನಕ್ಕೆ ಬಾರದಂತೆ ಎಂಬುದನ್ನು ಆತ ಒತ್ತಿ ಹೇಳುವುದನ್ನು ಗಮನಿಸಿದಾಗ ಹಾಗಾದರೆ ಈಗ ಇವನಿಗೆ ಈ ವಿಷಯ ಕಿವಿ ಊದಿದವರು ಯಾರು ಅನ್ನೋ ಪ್ರಶ್ನೆ ಕೂಡ ಅವ್ರ ಮನಸ್ಸಲ್ಲಿ ಮನೆ ಮಾಡುತ್ತೆ. ಯಾರೋ ಹೇಳಿದಾರಲ್ವಾ ಅಡ್ಮಿನಿಸ್ಟ್ರೇಟರ್ಗೆ, ಹಾಗಾಗಿ ಇವ್ರನ್ನ ಕರೆಸಿ ಪ್ರಶ್ನೆ ಮಾಡಿರೋವಂಥದ್ದು. ಸಾರಿ ಅಂತ ಹೇಳಿ ಹೊರಗೆದ್ದು ಬಂದು ಬಿಟ್ಟರು. ತುಂಬಾ ಅವಮಾನ ಆಗ್ತಾ ಇದೆ, ಯಾಕಂದರೆ ಹಿರಿ ಜೀವ ಅಲ್ವಾ. ಬಹುಶಃ ತನಗಿಂತ ಹೆಚ್ಚು ಕಡಿಮೆ 15 ವರ್ಷಗಳಿಗೆ ಚಿಕ್ಕವನಾದ ವ್ಯಕ್ತಿಯೊಬ್ಬನಿಂದ ಹೀಗೆ ಅನ್ನಿಸಿಕೊಂಡಿದ್ದರಿಂದ ಅವಮಾನವೆನ್ನಿಸ್ತಾ ಇದೆಯೇ? ವಯಸ್ಸಿನಲ್ಲಿ ದೊಡ್ಡವರೊಬ್ಬರು ಹೀಗೆ ಹೇಳಿದ್ದರೆ ಸ್ವೀಕರಿಸುತ್ತಿದ್ದೆನಾ ಎಂದು ಪ್ರಶ್ನಿಸಿಕೊಂಡರೂ ಸರಿಯಾದ ಉತ್ತರ ಸಿಗಲಿಲ್ಲ. ಈ ಥರ ಯೋಚನೆ ಮಾಡ್ತಾ ಕ್ಯಾಬಿನಿಂದ ಹೊರಗಡೆ ಬರ್ತಾರೆ. ಅಲ್ಲಿ ಸಹೋದ್ಯೋಗಿಗಳೆಲ್ಲ ಗುಸುಗುಸು ಅಂತ ಇವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಮೋಹನ್ ಅವ್ರ ಕಡೆ ಒಂದ್ಸತಿ ದಿಟ್ಟಿಸಿ ನೋಡ್ತಾರೆ. ಯಾರೊಂದಿಗೂ ಮಾತನಾಡದೆ ಟ್ಯಾಲಿ ತೆರೆದು ಅಲ್ಲೇ ಕುತ್ಕೊತಾರೆ. ಕೆಲಸ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಇನ್ನು ನಾ ಇಲ್ಲಿ ಇರಲಾರೆ ಅಂತ ಅವ್ರಿಗೆ ಅನಿಸ್ಬಿಡುತ್ತೆ. ಕೆಲಸ ಬಿಟ್ಬಿಡ್ಬೇಕು ಅಂತ ಅನಿಸುತ್ತೆ. ಮಗನಿಗೆ ಮಗಳಿಗೆ ಇಮೇಲ್ ಮಾಡುವ ಅನ್ನಿಸಿ, ಹೀಗೀಗಾಯಿತು ಇಲ್ಲಿ, ಅದಕ್ಕೋಸ್ಕರ ನಾನು ರಾಜೀನಾಮೆ ಕೊಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಇಬ್ರಿಗೂ ಮೇಲ್ ಮಾಡ್ತಾರೆ. ತಾನು 25-30 ವರ್ಷದವನಾಗಿದ್ದರೆ ಅಥವಾ ಮಕ್ಕಳಿಬ್ಬರು ತಮ್ಮ ಉದ್ಯೋಗದಲ್ಲಿ ಸೆಟಲ್ ಆಗಿರದಿದ್ದರೆ, ಒಂದು ಸ್ವಂತ ಸೂರು ಅಂತ ಇರದಿದ್ರೆ ಹೀಗೆ ಸಟಕ್ಕನೆ ರಾಜೀನಾಮೆ ಕೊಡುವ ವಿಚಾರ ಮಾಡ್ತಾ ಇದ್ನಾ?
ಬಹುಶಃ ಆಗಲೂ ಮಾಡ್ತಿದ್ದೆ. ಸರ್ಕಾರಿ ನೌಕರಿಗೆ ಆಗಿತ್ತಲ್ಲ. ಸರ್ಕಾರಿ ನೌಕರಿಯಲ್ಲಿ ಈಗೀಗ ಕಿರುಕುಳಗಳಿದ್ರೂ ಕೂಡ ಅವಮಾನವಾಗುವಂಥ ಘಟನೆ ನಡೆದಿರಲಿಲ್ಲ. ಕಿರುಕುಳ ಇತ್ತು, ಆದರೆ ಈ ಥರ ಅವಮಾನ ಆಗ್ತಾ ಇರಲಿಲ್ಲ. ಅಲ್ಲ, ಇಷ್ಟು ಚಿಕ್ಕ ಘಟನೆಗೆ ರಾಜೀನಾಮೆ ಕೊಡುವುದೇ ಅಂತ ಮಕ್ಕಳು ಹೇಳಬಹುದೇ? ಈ ಥರ ಯೋಚನೆ ಮಾಡುತ್ತಲೇ ಇಬ್ಬರ ಮೊಬೈಲ್ಗೂ ಇಮೇಲನ್ನು ಚೆಕ್ ಮಾಡುವಂತೆ ಮೆಸೇಜ್ ಕಳುಹಿಸಿದರು. ಮಕ್ಕಳ ಉತ್ತರ ಬರೋ ಅಷ್ಟರಲ್ಲಿ ಟಾಯ್ಲೆಟ್ಗೆ ಹೋಗಿ ಬರೋಣ ಅಂತ ಅವರಲ್ಲಿಂದ ಹೋಗಬೇಕಾದ್ರೆ ಮಧುರಾ ಏನೋ ಕೇಳಲು ಬಂದಿರುವಂತಹ ಇನ್ನೊಬ್ಬ ಸಹೋದ್ಯೋಗಿಯೊಂದಿಗೆ, ಮೊದಲು ಇಲ್ಲಿ ಸೇರಿದಾಗ ಹೆಂಗಿದ್ರು ಮೋಹನ್ ಸರ್, ಈಗ ಹೆಂಗೆ ಬರ್ತಾರೆ ನೋಡಿ, ಜೀನ್ಸು ಟೀ ಶರ್ಟು, ಹಾಂ ಫುಲ್ ಶೇಹ್ಯಾ ಅಂತ ನಗ್ತಿದ್ದುದು ಕೇಳಿಸ್ತು ಪಾಪ ಮೋಹನ್ ರಾವ್ ಅವ್ರಿಗೆ. ಸದ್ದಿಲ್ಲದೆ ತಮ್ಮ ಸೀಟಿನಲ್ಲಿ ಬಂದು ಕುಳಿತ ಮೋಹನ್ ರಾವ್ ಅವರನ್ನು ಆಕೆ ಗಮನಿಸಲಿಲ್ಲ. ಅರೆ, ಮಗ ಒಂದೆರಡು ಜೀನ್ಸ್ ತಂದು ಕೊಟ್ಟಿದ್ದಾನೆ, ಏನಾಗುತ್ತೆ ಹಾಕ್ಕೊಳ್ಳಿಪ್ಪ, ಡೀಸೆಂಟಾಗಿ ಕಾಣ್ತೀರಾ ಅಂತ ಒತ್ತಾಯ ಪಡಿಸಿದ್ದ. ಅದಕ್ಕೆ ಹಾಕ್ಕೊಂಡ್ರೆ ಇವಳಿಗೇನಂತೆ ಅಂದ್ಕೊಂಡ್ರು. ರಾಜೀನಾಮೆ ಪತ್ರ ಬರೆದು ತಿಂಗಳ ಮುಂಚೆ ಹೇಳಬೇಕೆಂದು ಇರುವುದರಿಂದ ಇವತ್ತಿಗೆ ಸರಿಯಾಗಿ ಒಂದು ತಿಂಗಳ ನಂತರ ಕೆಲಸಕ್ಕೆ ಬರುವುದಿಲ್ಲವೆಂದು ಸೂಚಿಸಿ ಅಡ್ಮಿನಿಸ್ಟ್ರೇಟರ್ಗೆ ರಿಸೆಪ್ಷನಿಸ್ಟ್ ಹತ್ರ ಕಳಿಸಿದ್ರು. ಹೀಗೆ ಕಳಿಸುವ ಮುಂಚೆ ಮಗನ ಹಾಗೂ ಮಗಳ ಮೇಲ್ ಬಂದಿದೆಯಾ ಅಂತ ಚೆಕ್ ಮಾಡಿದರು. ಮಗ, ಹಾಂ ಅಪ್ಪ, ನಿಮ್ಮ ನಿಲುವು ಸರಿಯಾಗಿದೆ, ನೀವು ಬೇರೆ ಕಡೆ ಕೆಲಸ ಹುಡುಕೊಳ್ಳಿ, ನನಗೆ ನಿಮ್ಮ ಭಾವನೆಗಳ ಅರ್ಥ ಆಗಿದೆ ಅಪ್ಪ ಅಂತ ಬರೆದಿದ್ದ. ಮಗಳು ಕೂಡ ಅದೇ ರೀತಿಯಾಗಿ ಬರೆದಿದ್ದವಳು ಒಂದೆರಡು ಖಾಸಗಿ ಕಂಪನಿಗಳ ಹೆಸರನ್ನು ಕೂಡ ಹೇಳಿದ್ಲು, ಬೇರೆ ಕಡೆ ಕೆಲಸಕ್ಕೂ ನೋಡ್ಕೊಳ್ಳಿ ಅಪ್ಪ ಅಂತ. ಮಕ್ಕಳು ಈ ಮಾತು ಕೇಳಿ ಅವರಿಗೇಕೋ ತುಂಬ ನಿರಾಳವೆನ್ನಿಸಿತು. ತಾವು ರಾಜೀನಾಮೆ ನೀಡುವ ವಿಚಾರ ಹೇಳಿದಾಗ ನಾವು ನೋಡ್ಕೊಳ್ತೇವೆ, ನೀವಿನ್ನು ದುಡಿಯುವುದು ಬೇಡ ಎಂದೆಲ್ಲ ಮಗ ಎಲ್ಲಾದರೂ ಹೇಳಿದ್ರೆ, ಅಥವಾ ಅವನಿಂದ ಹಾಗೆ ನಾವು ನಿರೀಕ್ಷೆ ಮಾಡ್ತಿದ್ದೀವಿ ಅಂತ ತಿಳ್ಕೊಂಬಿಟ್ರೆ ಅಂತ ಕೊಂಚ ಗಲಿಬಿಲಿಯಾಗಿತ್ತು. ಆದರೆ ಮಗ ಹಾಗೇನೂ ಹೇಳದೆ ಅಪ್ಪನ ಸ್ವಾಭಿಮಾನವನ್ನು ಅರಿತವನಂತೆ ಬೇರೆ ಕಡೆಗೆ ಕೆಲಸ ಹುಡುಕಬಹುದು, ಅವರು ತಮ್ಮ ನಿಲುವಿನೊಂದಿಗೆ ಈ ವಯಸ್ಸಿನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವ ಅಗತ್ಯವಿಲ್ಲವೆಂದು, ಅವರಿಗಿರುವ ಅಕೌಂಟ್ಸ್ ಅನುಭವ ಮತ್ತು ಪರಿಣಿತಿಗೆ ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತದೆ ಎಂದು ಬರೆದವನು ಕಡೆಯಲ್ಲಿ ಅಷ್ಟೇ ಸೂಚ್ಯವಾಗಿ ತಾನು ಯಾವಾಗಲೂ ನಿಮ್ಮೊಂದಿಗಿದ್ದೀನಿ ಅನ್ನೋದು ಮರಿಬೇಡಿ ಅಪ್ಪ ಅಂತ ಬರೆದಿದ್ದ. ಇದು ಮಾತ್ರ ಅವರಿಗೆ ತುಂಬ ಸಮಾಧಾನವಾಯಿತು. ಮಗಳು ಕೂಡ ಅಪ್ಪನ ಸ್ವಾಭಿಮಾನಕ್ಕೆ ಭಂಗ ತಾರದೆ ಇನ್ನೊಂದು ಕೆಲಸಕ್ಕೆ ಸೇರುವ ಮುಂಚೆ ಕೊಂಚ ಬ್ರೇಕ್ ತೆಗೆದುಕೊಂಡು ನಾಲ್ಕಾರು ದಿನ ಅಣ್ಣನಿದ್ದಲ್ಲಿಗೆ ಅಮ್ಮನನ್ನು ಕರೆದುಕೊಂಡು ಹೋಗಿ ಬರಬಹುದೆಂದು ಹಗುರ ಭಾವದಲ್ಲಿ ಬರೆದಿದ್ದಳು. ಕೆಲಸ ಮುಗಿಸಿ ಎದ್ದು ಹೊರಟವರು ಮಧುರಾನ ಬಳಿ ನಿಂತು, Madhura, you are now imagine yourself after 30 years. ಇನ್ನು 20 ವರ್ಷದ ನಂತರ ಅಂದರೆ ವಿಜ್ಞಾನದಲ್ಲಿ ಸಾಕಷ್ಟು ರಿಸರ್ಚ್ ಗಿಸರ್ಚ್ ಆಗಿರುತ್ತೆ. ಮಧುರಾನಿಗೆ ಇವರು ಏನು ಹೇಳ ಹೊರಟಿದ್ದಾರೆ ಎಂಬುದು ತಿಳಿಯದೆ what sir ಎಂದು ವಯ್ಯಾರದಿಂದ ನಕ್ಕಳು. ನಥಿಂಗ್. ಆಗ ಒಳ್ಳೆ hair dye, no mark therapy, ಅದು ಇದು ಥೆರಪಿ ಬಂದಿರುತ್ತೆ ಅನ್ನೋದು ನಿಜನಾ? ಆದರೂ ಈಗ ನಿಮಗೂ 56 ಅನ್ನೋದು ಮರಿಬೇಡಿ. ಇಲ್ಲಿ ಯಾರೂ ಚಿರ ಯೌವನಿಗರಲ್ಲ ಮಧುರಾ ಎಂದು ಅವಳ ಪ್ರತಿಕ್ರಿಯೆಗೂ ಕಾಯದೆ ಹೊರಬಂದರು.
ಎಂದಿನ ಹಾಗೆ ಬಸ್ ನಿಲ್ದಾಣಕ್ಕೆ ಬಂದಾಗ ಸರ್ಕಲಿನಲ್ಲಿ ದುಂಡು ಮಲ್ಲಿಗೆ ಮಾರು ನೋಡಿದರು. ವಾವ್, ಹೂ ತುಂಬ ತಾಜಾ ಇದೆ. ಮನೆಗೆ ನೇರವಾಗಿ ಹೋಗ್ತಿದ್ದೇನೆ ಎಂದು ಯಾವಾಗಲಾದರೂ ಮಗಳಿಗೆ ಹೆಂಡತಿಗೆ ಅಂತ ದುಂಡು ಮಲ್ಲಿಗೆ ತೆಗೆದುಕೊಳ್ಳದ ಇವತ್ತು ಹಾಗೆ ತೆಗೆದುಕೊಳ್ಳಲೆ? ಇವತ್ತು ತಗೊಂಡು ಹೋಗ್ಲಾ? ಬೇಡವೇ? ಅರೆ, ರಾಜೀನಾಮೆ ಕೊಟ್ಟು ಹೋಗಬೇಕಾದ್ರೆ ಕೊಂಚ ಜೋಲು ಮುಖದಲ್ಲಿ ಮನೆಗೆ ಹೋಗೋದು ಬಿಟ್ಟು ಮಲ್ಲಿಗೆ ತೆಗೆದುಕೊಂಡು ಹೋಗುವುದೇ ಎಂದುಕೊಂಡವರಿಗೆ ತುಸು ನಗೆ ಬಂತು. ಆದರೂ ತಾಜಾ ಮಲ್ಲಿಗೆ ನೋಡಿ ಆಸೆ ತಡೆಯದೆ ಬುಟ್ಟಿಯವಳ ಹತ್ತಿರ ನಿಂತರು. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ನೋಡಿ, ಮೋಹನ್ ರಾವ್ ಒಬ್ಬರು ಸ್ವಾಭಿಮಾನಿ ವ್ಯಕ್ತಿ, ಹಾಗೆ ತಮ್ಮ ಆತ್ಮಗೌರವಕ್ಕೆ ಸಿಕ್ಕಾಪಟ್ಟೆ ಬೆಲೆ ಕೊಡೋಂಥವ್ರು. ಆತ್ಮಗೌರವಕ್ಕೆ ಧಕ್ಕೆ ಬಂದರೆ ಅವರಲ್ಲಿ ಒಂದು ಕ್ಷಣನೂ ನಿಲ್ತಾ ಇರೋದಿಲ್ಲ. ಹೇಳಬೇಕು ಅಂತಂದರೆ ಮೋಹನ್ ರಾವ್ಗಿನ್ನ ಅವರ ಸಹೋದ್ಯೋಗಿಗಳು, ಯುವ ಪೀಳಿಗೆ ಏನಿತ್ತಲ್ವ, ಅವರಿಗೆ ಈ ನಾಗರಿಕ ಪ್ರಜ್ಞೆ, ಸಾಮಾಜಿಕ ಕಳಕಳಿ ಇದೆಲ್ಲ ಜಾಸ್ತಿ ಇರಬೇಕಾಗಿತ್ತು. ಆದರೆ ಅವರು ಅದು ಯಾವುದನ್ನು ಮಾಡ್ತಾ ಇರೋದಿಲ್ಲ. ಇವ್ರು ಮಾಡಿದ್ರು ಕೂಡ ಅಯ್ಯೋ ವಯಸ್ಸಾಗ್ಬಿಟ್ಟಿದೆಯಲ್ವಾ, ಏನೋ ಮಹಾ ಸುಧಾರಣೆ ಮಾಡೋದಕ್ಕೆ ಹೋರಾಡ್ತಾ ಇದ್ದಾರೆ ಅಂತ ಗೇಲಿ ಮಾಡ್ತಾಯಿದ್ರು. ಪರಿಸರ ನಮ್ಗೆ ಏನೆಲ್ಲ ಕೊಡುತ್ತಲ್ವ, ಅದು ನಾವು ಒಬ್ಬರೇ ಅನುಭವಿಸ್ಬೇಕಾಗಿರುವಂಥದ್ದಲ್ಲ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಬೇಕಾಗಿರುವಂಥದ್ದಲ್ವ. ಅದನ್ನೇ ಇಲ್ಲಿ ಮೋಹನ್ ರಾವ್ ಅವರು ಉಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇವರಿಗೆ ಬೆಂಬಲಿಗರಾಗಿ ಅವ್ರ ಮನೆಯವರು ಕೂಡ ಮುಂದೆ ನಿಂತ್ಕೊತಾರೆ. ಕಥೆಯ ಟೈಟಲ್ ನೋಡಿ, ಬೆರಳಂಚಿನಲ್ಲಿ ಬೆಳಕಿನ ಕಿಂಡಿ. ಅಂದರೆ ಒಂದು ಪ್ರೀತಿ, ವಾತ್ಸಲ್ಯ ಅದೆಲ್ಲ ಇದ್ದಾಗಷ್ಟೇ ಅಲ್ಲ, ದೂರ ಇದ್ರೂ ಕೂಡ ಅವ್ರು ಕಳಿಸುವಂಥ ಸಂದೇಶದಲ್ಲಿ ಆ ಅಕ್ಷರಗಳನ್ನು ಟೈಪ್ ಮಾಡಬೇಕಾದ್ರೆ ಕಾಣಿಸುವಂತಹ ಆ ಬೆಳಕು ಒಂದು ಜೀವಾಮೃತ ಸಂಜೀವಿನಿ ಥರ ನಮಗೆ ಅದು. ನಮ್ಮ ಪ್ರೀತಿ ಪಾತ್ರರು ಕಳಿಸುವಂಥ ಒಂದು ಮೆಸೇಜ್ನ ನಾವು ಪುನಃ ಪುನಃ ತೆಗೆದು ಓದ್ತಾ ಇರ್ತೀವಿ. ಅಂದರೆ ನಮ್ಮ ಮನಸ್ಸಿಗೆ ತುಂಬಾ ಮುದ ಕೊಡ್ತಾ ಇರುತ್ತೆ, ತುಂಬ ಖುಷಿ ಕೊಡ್ತಾ ಇರುತ್ತೆ, ನಮ್ಮ ಮನಸ್ಸು ಪ್ರಫುಲ್ಲಗೊಳಿಸ್ತಾ ಇರುತ್ತಲ್ವ. ಜೀವನ ಬೆಳಗಬೇಕು ಅಂತಲೇ ನಮಗೆ ಪ್ರೀತಿ ವಾತ್ಸಲ್ಯ ಸಂಬಂಧಗಳು ತುಂಬಾ ಮುಖ್ಯ. ಅದು ಬೆರಳಂಚಲ್ಲೇ ಇರುತ್ತೆ, ದೂರ ಇದ್ರೂ ಕೂಡ ನಮ್ಮ ಬೆರಳಂಚಲ್ಲಿ ಅದೆಲ್ಲವನ್ನ ಕಂಡ್ಕೊಬೋದು ಅನ್ನೋದೇ ಈ ಕಥೆಯ ಸಾರ.